ಮತ್ತು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಇನ್ನೂ ಒಂದು ವಿಷಯವನ್ನು ಹೇಳಬೇಕಾಗಿದೆ. ಅದೇನು ಅಂತಂದರೆ, ವಿಶೇಷವಾಗಿ ನಮ್ಮ ಗುರುಗಳ ಒಂದು ಸಂಕಲ್ಪದಂತೆ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದಿಂದ ನಮ್ಮ ಗುರುಗಳ ಅಪ್ಪಣೆಯಂತೆ ಶಾಂಕರ ತತ್ವ ಪ್ರಸಾರ ಅಭಿಯಾನ ಅನ್ನುವಂತಹ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿ, ಇದರ ಮೂಲಕ ಶಂಕರಾಚಾರ್ಯರು ಜನರ ಒಂದು ಶ್ರೇಯಸ್ಸಿಗಾಗಿ, ಸಮಾಜದ ಒಂದು ಉದ್ಧಾರಕ್ಕಾಗಿ ಒಂದು ಅನೇಕ ವಿಧವಾದಂತಹ ಕಾರ್ಯಗಳನ್ನು, ಯಾವ ಯಾವ ಉಪದೇಶಗಳನ್ನು ಮಾಡಿದ್ದಾರೋ ಆ ಎಲ್ಲ ಉಪದೇಶಗಳನ್ನು ಸಹ ಎಲ್ಲ ಜನರಿಗೂ ಸಹ, ಸಾಮಾನ್ಯ ಜನರ ತನಕ ಎಲ್ಲರಿಗೂ ಸಹ ತಲುಪಿಸಬೇಕು. ಮತ್ತು ಈ ಒಂದು ತತ್ವದ ಮೇಲೆ ಯಾರ್ಯಾರು ಏನೇನು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಯಾರ್ಯಾರು ಇದನ್ನು ತಪ್ಪಾಗಿ ಅರ್ಥೈಸಿ ಎಲ್ಲ ಪ್ರಚಾರ ಮಾಡ್ತಾ ಇರ್ತಾರೋ ಅದೆಲ್ಲದಕ್ಕೂ ಸರಿಯಾಗಿ, ಅಂದರೆ ಜನರಿಗೆ ಅಂತಹ ತಪ್ಪು ಕಲ್ಪನೆಗಳನ್ನೆಲ್ಲ ಹೋಗಲಾಡಿಸಿ ಇದರ ಒಂದು ಶ್ರೇಷ್ಠತೆಯನ್ನು, ಇದರ ಒಂದು ತತ್ವವನ್ನು ಜನರಿಗೆ ತಿಳಿಸುವಂತಹ ಒಂದು ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ತನ್ಮೂಲಕ ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ಕಡೆಗಳಲ್ಲಿ ಶಂಕರ ಮಠಗಳನ್ನೆಲ್ಲ ಸ್ಥಾಪನೆ ಮಾಡಿ ಅಲ್ಲಿ ವಿಶೇಷವಾಗಿ ಶಂಕರ ಜಯಂತಿ ಮಹೋತ್ಸವಗಳು, ಈ ಪ್ರವಚನಗಳು ಮೊದಲಾದಂತಹ ಅನೇಕ ವಿಧವಾದಂತಹ ಧಾರ್ಮಿಕ ಆಚರಣೆಗಳನ್ನು ಮಾಡಿ ಆ ಕಾರ್ಯಗಳಲ್ಲಿ ಜನರಿಗೆ ಧಾರ್ಮಿಕವಾದಂತಹ ಮಾರ್ಗದರ್ಶನವನ್ನು ಮಾಡುವಂತಹ ಕಾರ್ಯಗಳನ್ನು ಅನೇಕ ಕಡೆಗಳಲ್ಲಿ ಅನೇಕ ವರ್ಷಗಳಿಂದ ನಡೆಸಲಾಗ್ತಾ ಇದೆ. ಅನೇಕ ಕಡೆಗಳಲ್ಲಿ ಶಂಕರ ಮಠಗಳಾಗಿವೆ. ಈಗ ನಮ್ಮ ಈ ಒಂದು ಯಾತ್ರೆಯಲ್ಲೂ ಸಹ ಅನೇಕ ಕಡೆಗಳಲ್ಲಿ ಶಿಲಾನ್ಯಾಸವೂ ಆಗಿದೆ. ಅನೇಕ ಕಡೆಗಳಲ್ಲಿ ಹಿಂದೆಯೇ ಶಿಲಾನ್ಯಾಸವಾಗಿ ಈಗ ನಿರ್ಮಾಣಗೊಂಡಿರುವಂತಹ ಶಂಕರ ಮಠಗಳ ಉದ್ಘಾಟನೆಯೂ ಸಹ ಈ ಒಂದು ಯಾತ್ರೆಯಲ್ಲಿ ಆಗಿದೆ. ಈ ಹಿಂದೆ ನಮ್ಮ ಗುರುಗಳು ಬಂದಾವಾಗಲೂ ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಈಗಲೂ ಸಹ ಈ ಎಲ್ಲ ಕಾರ್ಯಗಳು ನಡೆದಿವೆ. ಹಾಗೆ ಈ ಒಂದು ಕಾರ್ಯವು ಧಾರ್ಮಿಕವಾದಂತಹ ಒಂದು ಜಾಗರಣೆ ಈ ಒಂದು ಪ್ರದೇಶದಲ್ಲಿ ವಿಶೇಷವಾಗಿ ನಡೀತಾ ಇದೆ. ನಮ್ಮ ಗುರುಗಳು ಹಿಂದೆ ಯಾತ್ರೆಯಲ್ಲಿ ಆಗಮಿಸಿದಾಗ ಅದನ್ನು ವಿಶೇಷವಾಗಿ ಪ್ರಾರಂಭ ಮಾಡಿಸಿದರು. ತದನಂತರ ಎಲ್ಲ ಕಡೆಯೂ ಸಹ ವಿಶೇಷವಾಗಿ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದನ್ನ ಇನ್ನೂ ವಿಶೇಷವಾಗಿ ಈ ಒಂದು ಕಾರ್ಯವನ್ನ ಇನ್ನೂ ವಿಶೇಷವಾಗಿ ನಡೆಸಿ ಇನ್ನೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸುವಂತೆ ಪೀಠದ ಒಂದು ಸಂಪ್ರದಾಯ, ನಮ್ಮ ಧರ್ಮದ ಒಂದು ಸಂಪ್ರದಾಯಂತೆ ಈ ಕಾರ್ಯವು ಇನ್ನೂ ಚೆನ್ನಾಗಿ ನಡೆಯುವುದಕ್ಕೋಸ್ಕರ ಈ ಒಂದು ಪ್ರಾಂತ್ಯದಲ್ಲಿ ಈ ಒಂದು ಕೆಲಸಗಳಿಗೆ ನಾವು ನಮ್ಮ ಗುರುಗಳ ಅಪ್ಪಣೆಯಂತೆ ಇಲ್ಲಿ ಈ ಎಲ್ಲ ಕೆಲಸಗಳಿಗಾಗಿ ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥ ದತ್ತಪ್ಪಯ್ಯ ಸ್ವಾಮಿಗಳವರನ್ನ ಒಂದು ವಿಶೇಷ ಪ್ರತಿನಿಧಿಗಳಾಗಿ, ವಿಶೇಷ ಅಧಿಕಾರಿಗಳಾಗಿ, ಪೀಠದ ಶೃಂಗೇರಿ ಪೀಠದ ಒಂದು ವಿಶೇಷ ಪ್ರತಿನಿಧಿಗಳಾಗಿ ಈ ಎಲ್ಲ ಕೆಲಸಗಳು, ಧಾರ್ಮಿಕವಾದಂತಹ ಜಾಗರಣ ಕಾರ್ಯಗಳು ಈ ಪ್ರಾಂತದಲ್ಲಿ ಏನು ನಡೀತಾ ಇವೆಯೋ, ಈ ಉತ್ತರ ಕರ್ನಾಟಕದ ಈ ಭಾಗದಲ್ಲಿ ಏನು ನಡೀತಾ ಇವೆಯೋ ಈ ಎಲ್ಲ ಕಾರ್ಯಗಳು ಸಹ ಇನ್ನಷ್ಟು ವಿಶೇಷವಾಗಿ ಪೀಠದ ಒಂದು ಅಪ್ಪಣೆಯಂತೆ ಇಲ್ಲಿಂದ ಬರುವಂತಹ ಮಾರ್ಗದರ್ಶನದಂತೆ ಈ ಒಂದು ಸಂಪ್ರದಾಯದಂತೆ ಈ ಕಾರ್ಯಗಳನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ನಡೆಸುವುದಕ್ಕಾಗಿ ಅವರನ್ನ ಈ ಒಂದು ನಮ್ಮ ಗುರುಗಳ ಒಂದು ಅಪ್ಪಣೆಯಂತೆ ಈ ಒಂದು ಕಾರ್ಯಗಳಿಗಾಗಿ ಪೀಠದ ವತಿಯಿಂದ ಅವರನ್ನ ಈ ಪ್ರಾಂತಕ್ಕೆ ವಿಶೇಷ ಅಧಿಕಾರಿಗಳನ್ನಾಗಿ ಅವರನ್ನ ನೇಮಕ ಮಾಡ್ತಾ ಇದ್ದೇವೆ.
ಮತ್ತು ವಿಶೇಷ ಪ್ರತಿನಿಧಿಗಳನ್ನಾಗಿ, ಪೀಠದ ಒಂದು ಪ್ರತಿನಿಧಿಗಳನ್ನಾಗಿ ಅವರನ್ನು ಈ ಸಂದರ್ಭದಲ್ಲಿ ನೇಮಕ ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಘೋಷಣೆ ಮಾಡಲು ಬಯಸ್ತಾ ಇದ್ದೇವೆ. ಈ ಒಂದು ವಿಚಾರವನ್ನು ಎಲ್ಲ ಆಶ್ರಿತ ಜನರಿಗೂ ಸಹ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ನಾವು ನಮ್ಮ ಯಾತ್ರೆಯನ್ನು ಮುಗಿಸಿ ಶೃಂಗೇರಿ ತಲುಪಿದ ನಂತರ, ಇನ್ನೊಂದು ವಾರದಲ್ಲಿ ಯಾತ್ರೆಯನ್ನು ಮುಗಿಸಿ ನಾವು ಶೃಂಗೇರಿಗೆ ತಲುಪಿದ ನಂತರ, ಅಂದರೆ ಉಗಾದಿ ನಂತರ ಹೊಸ ವರ್ಷ ಬಂದಾಗ ಸ್ವಾಮಿಗಳು ಅಲ್ಲಿಗೆ ಆಗಮಿಸಿ ವಿಶೇಷವಾಗಿ ಗುರುಗಳಿಂದ ಶ್ರೀಮುಖವನ್ನು, ಆಶೀರ್ವಾದಗಳನ್ನು ವಿಶೇಷವಾಗಿ ಗುರುಗಳಿಂದ ಪಡೆದು ತದನಂತರ ಆ ಒಂದು ಕಾರ್ಯವೂ ಸಹ ನಿಮ್ಮಿಂದ ಚೆನ್ನಾಗಿ ನಡೆಯಲಿ ಎಂಬುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ, ಆ ಸ್ವಾಮಿಗಳಿಗೆ ವಿಶೇಷವಾಗಿ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಅವರಿಗೂ ಅವರ ಪರಿವಾರಕ್ಕೂ ಎಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.